Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ವ್ಲಾಗ್ ಬಂದ್ಬಿಟ್ಟು ಶುಕ್ರವಾರ ಬೆಳಗ್ಗೆ. ಈ ವ್ಲಾಗ್ನ ನಾನು ಶನಿವಾರನೇ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಶನಿವಾರ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನನಗೆ. ಅದಕ್ಕೋಸ್ಕರ ನಿಮಗೆ ಈ ವ್ಲಾಗ್ ಬಂದ್ಬಿಟ್ಟು ಭಾನುವಾರ ಬರುತ್ತೆ. ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಬೆಳಗ್ಗೆ ಇದು ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ ಆರು ಕಾಲಾಗಿತ್ತು. ನಾನು ಆಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನು ನಮ್ಮ ಮನೆಯವ್ರು ಬಂದುಬಿಟ್ಟು ಟೀ ಮಾಡ್ತಾ ಇದ್ದಾರೆ. ಇನ್ನು ನಾನು ಮಾಡ್ತೀನಿ ಅಂತಂದೆ, ಬಟ್ ಅವ್ರಿಗೆ ಯಾಕೆ ಇಂಟ್ರೆಸ್ಟ್ ಬತ್ ಬಂತೇನೋ ಗೊತ್ತಿಲ್ಲ, ಯಾವತ್ತೂ ಮಾಡ್ತಾ ಇರಲಿಲ್ಲ. ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇನ್ನು ಮಾಡಲಿ ಅಂತ ಕೂಡ ನಾನು ಸುಮ್ಮನಾದೆ. ಇನ್ನು ನನ್ನ ಮಗ ಬಂದುಬಿಟ್ಟು ಅಣ್ಣರ ಮನೇಲಿ ಮಲ್ಕೊಂಡಿದ್ದ. ಇನ್ನು ಸ್ವಲ್ಪ ಚಳಿ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗಿ ಬೆಚ್ಚಗೆ ಮಲ್ಕೊಂಡ್ಬಿಡ್ತಾನೆ ನಮ್ಮ ಅಣ್ಣನ ಹತ್ರ. ಅಲ್ಲೇ ಮಲ್ಕೊಂಡಿದ್ದ ಅವರು. ಇನ್ನು ಒಬ್ರು ಕಮೆಂಟ್ ಮಾಡಿದ್ರು, ಅವರು ನಿಮ್ಮ ಸ್ವಂತ ಅಣ್ಣನಂತ. ಹೌದು, ನಮ್ಮ ಸ್ವಂತ ಅಣ್ಣನೇ ಅವರು. ನಾನು ನಮ್ಮ ಅಣ್ಣ ಇಬ್ಬರೇ ಸ್ವಂತ ಅಣ್ಣ ತಂಗಿ. ಇನ್ನು ಚಿಕ್ಕಮ್ಮ ಚಿಕ್ಕಪ್ಪವರೆಲ್ಲ ಇದ್ದಾರೆ, ಚಿಕ್ಕಪ್ಪನ ಮಕ್ಕಳು ಕೂಡ ಇದ್ದಾರೆ. ಇನ್ನು ಹೊರಗಡೆ ನೋಡ್ಬೋದು ವಾತಾವರಣ ಈ ಥರ ಇತ್ತು. ಬೆಳಗ್ಗೆ ಟೈಮು ಸ್ವಲ್ಪ ಚಳಿ ಅನಿಸುತ್ತೆ, ಮೋಡ ಆಗುತ್ತೆ. ಸ್ವಲ್ಪ ಮೋಡ ಆದರೆ ಅಷ್ಟೊಂದು ಚಳಿ ಇರಲ್ಲ. ಮೋಡ ಆಗಲಿಲ್ಲ, ನಾರ್ಮಲ್ ಆಗಿದೆ ಅಂತಂದರೆ ಸ್ವಲ್ಪ ಮಂಜು ಥರ ಸುರಿದ್ಬಿಟ್ಟು ಸಖತ್ತು ಚಳಿ ಅನ್ನಿಸ್ತಾ ಇರುತ್ತೆ. ಇನ್ನು ಅಂಗಡಿ ಇತ್ತಲ್ವ ಫಸ್ಟಿಗೆ, ಅವಾಗ ಬೇಗನೆ ಎದ್ಬಿಡ್ತಿದ್ದೆ ನಾನು. ಇವಾಗ ಸ್ವಲ್ಪ ಲೇಟ್ ಆಗ್ತಾ ಇದೆ. ಇನ್ನು ತಿಂಡಿ ಎಲ್ಲ ಮಾಡಿಕೊಂಡು ತಿಂದ್ಬಿಟ್ಟು ಆಮೇಲೆ ಪಾತ್ರೆ ಎಲ್ಲ ಜಾಸ್ತಿ ಪಾತ್ರೆ ಇತ್ತು, ಇನ್ನು ಪಾತ್ರೆ ಎಲ್ಲ ವಾಶ್ ಮಾಡಿದೆ ನಾನು. ಪಾತ್ರೆ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ಜೋಡ್ಸೋಣ ಅಂತ ಇಟ್ಟಿದ್ದೆ. ಇನ್ನು ನಮ್ಮ ಅತ್ತಿಗೆ ಬಂದುಬಿಟ್ಟು ಕೆಲ್ಸಕ್ಕೆ ಹೋಗಿರ್ಲಿಲ್ಲ, ಅವರು ರಜೆ ಹಾಕಿದ್ರು. ಇನ್ನು ರಜೆ ಹಾಕಿದ್ರು ಅಂತ ಹೇಳ್ಬಿಟ್ಟು ಹೂವಿನ ಗಿಡ ಎಲ್ಲ ಸುಮ್ಮನೆ ತುಂಬ ಹರಡ್ಕೊಂಡ್ಬಿಟ್ಟಿತ್ತು. ಅದು ಹರಡ್ಕೊಂಡಾಗ ಅದು ಸುಮ್ಮನೆ ಒಂಥರ ಬೇರುಳ ಅಂತಾರಲ್ಲ, ಬೇರುಳ ಎಲ್ಲ ತಿಂದಿತ್ತು. ಇನ್ನು ನಮ್ಮ ಮನೆಯವರು ನಮ್ಮ ಅತ್ತಿಗೆ ಇಬ್ಬರು ಸೇರಿಕೊಂಡು ಅಣ್ಣ ತಂಗಿ ಅವರೆಲ್ಲ ನೀಟಾಗಿ ಕಟ್ ಮಾಡಿಬಿಟ್ಟು ಇನ್ನು ಮಿಕ್ಕಿರೋ ಗಿಡನ ಈ ಥರ ಎಲ್ಲ ಡ್ರಿಪ್ ಪೈಪ್ ಹಾಕಿ ಕಟ್ಬಿಟ್ಟಿದ್ದಾರೆ. ನೋಡ್ತಾ ಇರ್ಬೋದು, ಬುಡ ಎಲ್ಲ ಒಂಥರ ಒಣಗೋಗೋ ಥರ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಇನ್ನು ಇರೋದಾದ್ರೂ ಚೆನ್ನಾಗಿರಲಿ ಅಂತ ಹೇಳಿಬಿಟ್ಟು ಅದೆಲ್ಲ ತೆಗ್ಸ್ಬಿಟ್ವಿ. ತೆಗ್ಸ್ಬಿಟ್ಟು ಇನ್ನು ನಮ್ಮ ಅತ್ತಿಗೆ ಎಲ್ಲ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ನನ್ನ ಮಗ ಯಾವಾಗ ಯಾವಾಗ ಕುತ್ಕೊಂಡು ಚೆನ್ನಾಗಿ ಆಟ ಆಡ್ಕೊತಾ ಇರ್ತಾನೆ. ಅಲ್ಲಿ ಸ್ವಲ್ಪ ಇಟ್ಟಿಗೆ ಮತ್ತು ಅಂಗಡಿ ಮುಂದೆ ಇರೋ ಚಪ್ಪರ ಎಲ್ಲ ಬಿದ್ದೋಗಿತ್ತಲ್ಲ, ಅದು ಸ್ವಲ್ಪ ಗರಿ ಗೂಟ ಅದೆಲ್ಲ ಅಲ್ಲೇ ಹಾಕಿದ್ವಿ. ಅದಕ್ಕೋಸ್ಕರ ಅಲ್ಲಿ ಸ್ವಲ್ಪ ನೀಟಾಗಿ ಅದೆಲ್ಲ ಇಟ್ಟಿಗೆ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ ನಮ್ಮ ಅತ್ತಿಗೆ. ಮತ್ತು ನನ್ನ ಮಗ ಕೂಡ ಚೆನ್ನಾಗಿ ಆಟ ಆಡ್ಕೊತಾನೆ ಸಂಜೆವರೆಗೂ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಗ ಕೂಡ ಚೆನ್ನಾಗಾಯಿತು, ಫ್ರೀ ಅನ್ನಿಸ್ತು. ಇನ್ನು ಬಟ್ಟೆ ಅಂತೂ ಸ್ವಲ್ಪ ಜಾಸ್ತಿನೇ ಬಟ್ಟೆ ಇದ್ದು ಒಗ್ದಿರ್ಲಿಲ್ಲ. ಇನ್ನು ಬೆಳಗ್ಗೆನೇ ಸ್ವಲ್ಪ ಬೇಗನೆ ಬಟ್ಟೆ ಎಲ್ಲ ನೆನೆಸಿಟ್ಟಿದ್ದೆ. ಅಟ್ಲೀಸ್ಟ್ ನಾವು ಹೋಗಿ ಅಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ನೆನ್ಕೊಳ್ತವೆ ಅಂತ ಹೇಳ್ಬಿಟ್ಟು ನಾನು ಮುಂಚೆನೇ ನೆನೆಸ್ಬಿಡ್ತೀನಿ ಬಟ್ಟೆ ಆಗಲಿ. ಇನ್ನು ಇವಾಗೆಲ್ಲ ಒಗಿತಾ ಇದ್ದೀನಿ. ನಾನು ಒಂದು ಕಡೆ ನಮ್ಮ ಅತ್ತಿಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಇನ್ನು ಅವರು ಅಷ್ಟೇ ಕೆಲ್ಸಕ್ಕೆ ಹೋಗ್ತಾರಲ್ವ, ಬೆಳಗ್ಗೆ ಒಂದು ಎಂಟು ಏಳುವರೆ ಎಂಟು ಗಂಟೆಗೆ ಕೂಲಿ ಹೋದರೆ ಬರೋದೇ ಸಾಯಂಕಾಲ ಬರ್ತಾರೆ, ಇಲ್ಲ ಒಂದೊಂದು ದಿನ ಮಧ್ಯಾಹ್ನ ಬರ್ತಾರೆ. ಅವ್ರಿಗೂ ಕೂಡ ಸ್ವಲ್ಪ ಟೈಮ್ ಸಿಕ್ಕಿರಲ್ಲ. ಯಾವತ್ತಾದ್ರೂ ಹಿಂಗೆ ರಜೆ ಇದ್ದಾಗ ಅವರು ಕೂಡ ಮನೆಯೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊತಾ ಇರ್ತಾರೆ, ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮ ಅತ್ತಿಗೆ ಬಂದ್ಬಿಟ್ಟು ಬಟ್ಟೆ ನಾನು ನಾಳೆ ಒಗಿತೀನಿ ಅಂತಂದರು. ನಾವು ಇಬ್ಬರು ಒಂದೇ ದಿನ ಒಗೆಯಲ್ಲ, ಮತ್ತು ನೀರಿನ ಸ್ವಲ್ಪ ಸಾಲ್ಟೇಜ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಒಂದಿನ ಮುಂಚೆ ಹೋಗಿದ್ರೆ ನಾನು ನೆಕ್ಸ್ಟ್ ಡೇ ಹೋಗಿರ್ತೀನಿ, ಇಲ್ಲ ನಾನು ಮುಂಚೆ ಹೋಗಿದ್ರೆ ಅವರು ಇನ್ನೊಂದು ದಿನ ಹೋಗಿರ್ತಾರೆ. ಆ ಥರ ನಾವು ಇದು ಮಾಡ್ಕೊತೀವಿ. ಅದಕ್ಕೋಸ್ಕರ ಇನ್ನೂ ಜಾಸ್ತಿನೇ ಬಟ್ಟೆ ಇದ್ವು, ಸ್ವಲ್ಪ ಗಲೀಜು ಕೂಡ ಜಾಸ್ತಿನೇ ಆಗಿತ್ತು. ಅದಕ್ಕೋಸ್ಕರ ನಾನು ಬೇಗನೆ ನೆನೆಸಿಟ್ಬಿಟ್ಟು ಎಲ್ಲ ಸ್ವಲ್ಪ ಒಗಿತಾ ಇದ್ದೀನಿ. ಏನೇ ಹೇಳಿ ಬಟ್ಟೆ ಅಂತೂ ಇದ್ರೆ ಒಂಥರ ಹಿಂಸೆ ಆಗುತ್ತೆ. ಎಷ್ಟು ಎಷ್ಟು ಸತಿ ಅಂದರೆ ಎಷ್ಟು ಬೇಗ ಒಗಿತೀವೋ ಎಷ್ಟು ಸತಿ ಒಗಿತೀವೋ ಅನ್ನಂಗೆ ಆಗ್ಬಿಡುತ್ತೆ ನಮಗೆ. ಸ್ವಲ್ಪ ಜಾಸ್ತಿ ಬಿಟ್ಟಿರೋ ಬಟ್ಟೆ ಇಟ್ಕೋಬಾರ್ದು ಅಂತ ಹೇಳ್ತಾರೆ, ನಿಜ. ಅವಾಗವಾಗ ಸ್ವಲ್ಪ ಒಗ್ದಾಕೊಂಬಿಟ್ರೆ ನಮಗೆ ಸ್ವಲ್ಪ ಮೇಲಾಗುತ್ತೆ. ಆದರೆ ಸ್ವಲ್ಪ ನನಗೆ ಅಲ್ಲಿ ಇಲ್ಲೂ ಹೋಗ್ತಾ ಇದ್ವಿ, ಮತ್ತು ಸ್ವಲ್ಪ ಯಾಕೋ ಒಂಥರ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ಕೆಲಸದ ಕಡೆ ಅಷ್ಟೊಂದು ಇದು ಮಾಡಿರಲಿಲ್ಲ. ಹೋಗಿ ಒಗೆದ್ರಾಯ್ತು ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಇದು ಮಾಡಿದೆ. ಇನ್ನು ಎಷ್ಟು ದಿನ ಅಂತ ಹಂಗೆ ಇಟ್ಕೊಳ್ಳೋಕ್ಕಾಗುತ್ತೆ, ಇಟ್ಕೊಳಂಗೆಲ್ಲ ನಮಗೆ ಇದಾಗುತ್ತೆ ಅಂತ ಹೇಳಿ ಹೆಂಗಿದ್ರು ಇನ್ನೂ ಸ್ವಲ್ಪ ದಿನ ಟೈಮ್ ಇತ್ತು. ಇನ್ನು ನಮ್ಮ ಮಾವರ್ದಂತೂ ಯಾಕೋ ಅವ್ರದ್ದು ಹಾಸ್ಪಿಟಲ್ದು ಇದಾಗ್ತಾನೆ ಇಲ್ಲ. ಅವ್ರೊಂದು ಸತಿ ಅಡ್ಮಿಟ್ ಮಾಡ್ಕೊತೀವಿ ಅಂತಾರೆ, ಹೋದರೆ ಮತ್ತೆ ಸೋಮವಾರ ಬನ್ನಿ, ಭಾನುವಾರ ಬನ್ನಿ, ಮತ್ತು ಮಂಗಳವಾರ, ಬುಧವಾರ, ಒಟ್ಟು ಒಂದು ವಾರದಲ್ಲಿ ಟೈಮ್ ಕೊಡ್ತಾನೆ ಇರ್ತಾರೆ. ನಮ್ಮ ಅತ್ತೆ ಮಾವ ಡೈಲಿ ಬಂದು ಬಂದು ವಾಪಸ್ಸು ಹೋಗ್ತಾನೆ ಇದ್ದಾರೆ. ಅದೊಂದು ಕಡೆ ಬೇಜಾರಾಗ್ತಿತ್ತು, ಇದೇನಪ್ಪ ಈ ಥರ ಹೇಳ್ತಾ ಇದ್ದಾರೆ, ಅವ್ರಿಗೆ ಅಷ್ಟೊಂದು ನೋವು ತಡ್ಕೊಳಕ್ಕಾಗುತ್ತಾ ಇಲ್ಲ ಅನ್ನೋದು ಕೂಡ ಒಂದು ಕಡೆ ಟೆನ್ಷನ್ನು. ಅದಕ್ಕೋಸ್ಕರ ಸುಮ್ಮನೆ ಮನೇಲಿ ಯೋಚನೆ ಮಾಡ್ಕೊಂಡು ಸುಮ್ಮನೆ ಕುತ್ಕೊಳೋ ಥರನೂ ಆಯಿತು. ನಾನು ಅದಕ್ಕೋಸ್ಕರ ಶನಿವಾರ ಕೂಡ ನಾನು ಯಾವುದೇ ವೀಡಿಯೋಸ್ ಮಾಡಲಿಲ್ಲ. ಇದು ಶುಕ್ರವಾರನೇ ವೀಡಿಯೋಸ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಅಪ್ಲೋಡ್ ಮಾಡೋಣ ಅಂದರೂ ಕೂಡ ಮಾಡೋಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ಅದು ಇವತ್ತು ಭಾನುವಾರ ಅಪ್ಲೋಡ್ ಮಾಡಬೇಕಾಯಿತು. ಅದಕ್ಕೆ ಇನ್ನು ನೈಟೀಸ್ ಬಂದುಬಿಟ್ಟು ಸ್ವಲ್ಪ ಜಾಸ್ತಿನೇ ಕೊಳೆ ಆಗಿತ್ತು ಬಟ್ಟೆ. ಅದಕ್ಕೆ ಸರ್ಪಲ್ಲಿ ನೆನೆಸಿದ್ರು ಕೂಡ ನಾವು ಒಗಿತೀವಿ ಬ್ರಷ್ ಹಾಕಿ ಉಜ್ಜೋಕಿನ ಮುಂಚೆನೇ ಸ್ವಲ್ಪ ಕೊಳೆ ಆಗಿರೋ ಬಟ್ಟೆ ಒಂದು ಸರ್ತಿ ಚೆನ್ನಾಗಿ ಸೋಪ್ ಹಾಕ್ಬಿಟ್ಟು ಇನ್ನೊಂದು ಸರ್ತಿ ಹಂಗೆ ನೆನೆಸಿಟ್ಬಿಟ್ರೆ ಅವು ಕೂಡ ಬೇರೆ ಬಟ್ಟೆ ಒಗೆಯೋಷ್ಟೊತ್ತಿಗೆ ಅವು ಕೂಡ ಸ್ವಲ್ಪ ಚೆನ್ನಾಗಿ ಸೋಪಲ್ಲಿ ನೆನ್ಕೊತವೆ. ಅದಕ್ಕೋಸ್ಕರ ನಾನು ಆ ಥರ ಮಾಡ್ತಾ ಇರ್ತೀನಿ. ಇನ್ನು ಅವನ್ನ ಒಗೆಯೋಕೆ ಹೋಗಲ್ಲ, ಸೈಡ್ಗೆ ಎತ್ತಿಟ್ಬಿಟ್ಟು ಮತ್ತು ಬೇರೆ ಬಟ್ಟೆ ಎಲ್ಲ ಒಗೆಯೋಕೆ ಸ್ಟಾರ್ಟ್ ಮಾಡ್ತೀನಿ. ಅದು ತುಂಬ ಈಸಿ ಆಗುತ್ತೆ ನಮಗೆ. ಇನ್ನು ನನ್ನ ಮಗಂದು ಕೂಡ ಸ್ವಲ್ಪ ಜಾಸ್ತಿನೇ ಬಟ್ಟೆ ಇತ್ತು, ನಂದು ಮತ್ತು ನಮ್ಮ ಮನೆಯವ್ರದ್ದು ಕೂಡ. ಇನ್ನು ಫೈನಲಿ ಎಲ್ಲ ಒಗೆದ್ಬಿಟ್ಟು ಎಲ್ಲ ಜಾಲಿಸಿ ನೀಟಾಗೆಲ್ಲ ಒಣಗಾಕಿದ್ವಿ. ನೋಡ್ತಾ ಇರ್ಬೋದು ಇಷ್ಟು ಬಟ್ಟೆ ಇತ್ತು, ನೋಡೋಕೆ ಇಷ್ಟು ಬಟ್ಟೆ ಅನಿಸುತ್ತೆ, ಎಲ್ಲ ನೆನೆಸಿ ಒಗೆಯೋಷ್ಟೊತ್ತಿಗೆ ಸಾಕಾಗುತ್ತೆ ಆ ಥರ. ಇನ್ನು ಹಳ್ಳಿ ಅಂದಮೇಲೆ ಗೊತ್ತಲ್ವ, ಕೂತ್ಕೊಳ್ಳೋದು ಎದ್ದೇಳೋದು, ಧೂಳು ದುಮ್ಮು ಎಲ್ಲ ಬಳ್ಕೊಂಡಿರ್ತೀವಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಕೊಳೆ ಇರುತ್ತೆ. ಇನ್ನು ಅದಕ್ಕೆ ಚೆನ್ನಾಗಿ ಸ್ವಲ್ಪ ನೀಟಾಗಿ ಎಲ್ಲ ಉಜ್ಜಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇನ್ನು ಎಲ್ಲ ಒಣಗಾಕ್ತೆ ಫೈನಲಿ. ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಫ್ರಿಜ್ಜೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿರೋದೆಲ್ಲ ಐಟಮ್ ಎಲ್ಲ ತೆಗೆದ್ಬಿಟ್ಟು ಇನ್ನು ಇವೆಲ್ಲ ತೊಗೊಂಡು ಬಂದು ಎಲ್ಲ ನೆನೆಸಿದ ನೀರು ಹಾಕ್ಬಿಟ್ಟು, ತುಂಬ ದಿನ ಆಯಿತು ಫ್ರಿಜ್ಜೆಲ್ಲ ಕ್ಲೀನ್ ಮಾಡಿರಲಿಲ್ಲ. ಅದಕ್ಕೆ ಸ್ವಲ್ಪ ಎಲ್ಲ ನೀಟಾಗಿ ಡೀಪ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ನೀವು ಟ್ರೈ ಇರುತ್ತಲ್ಲ ಅದೆಲ್ಲ ತೊಗೊಂಬಂದು ಇಲ್ಲಿ ಇಟ್ಟಿದ್ದೀನಿ. ಮತ್ತು ಬಕೆಟು ಅವೆಲ್ಲ ನಾನು ಫಸ್ಟ್ಗೆ ಅಂಗಡಿಯಲ್ಲೆಲ್ಲ ಬೆಲ್ಲ ಮತ್ತು ಸಕ್ಕರೆ ಇದು ಅವಲಕ್ಕಿ ಅದೆಲ್ಲ ಹಾಕಿ ಬಕೆಟಿಗೆ ತುಂಬಿಡ್ತಾ ಇದ್ನಲ್ವ, ಆ ಬಕೆಟ್ ಕೂಡ ಹಂಗೆ ಎಲ್ಲ ಕೂಡ ಖಾಲಿ ಆಗಿತ್ತು. ಇನ್ನು ಅವು ಕೂಡ ಎಲ್ಲ ತೊಗೊಂಬಂದು ಇಟ್ಟಿದ್ದೀನಿ ನೀಟಾಗೆ. ಇನ್ನು ಅವು ಕೂಡ ಎಲ್ಲ ತೊಳೆಯೋಕೆ ಹಾಕಿ ಇವಾಗ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಂಬಂದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಇದು ಒಳಗೆಲ್ಲ ವೈಟ್ ಕಲರ್ ಇರುತ್ತಲ್ಲ, ಒಂಚೂರು ಕಲೆ ಆದರೂ ಕೂಡ ಒಂಥರ ಅನಿಸ್ತಾ ಇರುತ್ತೆ, ಎಷ್ಟು ದಿನ ಕ್ಲೀನ್ ಮಾಡೋಣಪ್ಪ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಇವತ್ತೆಲ್ಲ ಸ್ವಲ್ಪ ಟೈಮ್ ಸಿಕ್ತು, ಅದಕ್ಕೋಸ್ಕರ ಎಲ್ಲ ಕೂಡ ತೆಗೆದ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ಚೆನ್ನಾಗಿ ಬಟ್ಟೆಲೆ ಎಲ್ಲ ಒರೆಸಿ, ಇವಾಗ ಇನ್ನೊಂದು ಸತಿ ಬೇರೆ ನೀರು ತೊಗೊಂಬಿಟ್ಟು ಮತ್ತು ಯಾವ್ದು ಬಟ್ಟೆ ಮಾಡಿಕೊಂಡು ಎಲ್ಲ ಕೂಡ ಒರೆಸ್ದೆ ನೀಟಾಗಿ. ಫ್ರಿಜ್ಜೆಲ್ಲ ಕ್ಲೀನ್ ಆಯಿತು. ಇನ್ನು ಇವು ಕೂಡ ಎಲ್ಲ ತೊಳೆದು ಎಲ್ಲ ಸ್ವಲ್ಪ ಮಂಚದ ಮೇಲೆಲ್ಲ ಹಾಕಿದ್ದೀನಿ, ಸ್ವಲ್ಪ ನೀರೆಲ್ಲ ಇದಾಗಲಿ ಅಂತೇಳ್ಬಿಟ್ಟು. ಇನ್ನು ಅದು ಕೂಡ ಎಲ್ಲ ಜೋಡಿಸ್ದೆ, ಎಲ್ಲ ಜೋಡಿಸಿ ಅಂಗಡಿದು ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಅವನು ಎಲ್ಲ ಇದು ಮಾಡಿದೆ. ಇನ್ನು ಸ್ವಲ್ಪ ಅಲಸಂದಿ ಕಾಳು ನಮ್ಮ ಎದುರು ಮನೆ ಅಕ್ಕ ರುಬ್ಬಿ ರುಬ್ಬಿದ್ರು. ಅವ್ರು ರುಬ್ಬಿ ಅಂದರೆ ಯಾರ್ಯಾರಿಗೆ ಬೇಕು ಅವರೆಲ್ಲ ತೊಗೋಬೋದು ಅಂತ ಹೇಳಿದ್ರು. ನಾನು ಒಂದು ಸೇರು ಇಸ್ಕೊಂಡೆ. ಅಲಸಂದಿ ಕಾಳು ಇವು ಬೆಳೆದಿರೋವು, ಏನು ಇದಿಲ್ಲ, ಅದಕ್ಕೆ ಸಾರಿಗಾದರೂ ಆಗುತ್ತೆ, ಮತ್ತು ಏನಾದರೂ ಪಲ್ಯ ಏನಾದರೂ ಮಾಡ್ಕೊಬೋದು, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇನ್ನು ನಾನು ಒಂದು ಸೇರು ತೊಗೊಂಡೆ. ಒಂದು ಸೇರು ಬಂದುಬಿಟ್ಟು ನೂರು ರೂಪಾಯಿ. ಅಂದರೆ ಸೇರು ಅಂದರೆ ಕೆ ಜಿಗಿನ ಜಾಸ್ತಿನೇ ಇರುತ್ತೆ ಇದು, ಸ್ವಲ್ಪ ದೊಡ್ಡದು ಸೈ ದೊಡ್ಡದು ಸೇರು ಬಂದುಬಿಟ್ಟು, ಅದಕ್ಕೋಸ್ಕರ ಜಾಸ್ತಿನೇ ಇದ್ದು ಏನು ಮೋಸ ಇಲ್ಲ ಬಿಡು ಅಂತ ಹೇಳ್ಬಿಟ್ಟು ತೊಗೊಂಡೆ ನಾನು ಒಂದು ಸೇರು. ಇನ್ನು ನಮ್ಮ ಅತ್ತಿಗೆ ಕೂಡ ಬಂದಿದ್ದರು, ಅಂದರೆ ಅಕ್ಕಿ ಬಂದಿದ್ದು, ಅದಕ್ಕೆ ತೊಗೊಂಡು ಹೋಗೋಣ ಅಂತ ಕೂಡ ಬಂದಿದ್ದರು ಅವ್ರ ಊರಿಂದ. ಇನ್ನು ಚಿಕ್ಕಮ್ಮ ಬಂದುಬಿಟ್ಟು ಮಧ್ಯಾಹ್ನದ ಟೈಮಲ್ಲಿ ಸ್ವಲ್ಪ ಬೇಜಾರಾಗುತ್ತೆ ಅಂದಿದ್ದಕ್ಕೆ ಪಾಪ ಮಂಡಕ್ಕಿ ತೊಗೊಂಡೋಗ್ಬಿಟ್ಟು ಈ ಥರ ಮಂಡಕ್ಕಿ ಎಲ್ಲ ಖಾರ ಹಚ್ಕೊಂಡು ಬಂದಿದ್ದರು. ಇನ್ನು ನಾನು, ನನ್ನ ಮಗ, ನಮ್ಮ ಮನೆಯವ್ರು ಮೂರು ಜನನೂ ಇಲ್ಲಿ ತಿಂತಾ ಇದ್ದೀವಿ. ಹಿಂಗೆ ಶುಕ್ರವಾರ ಸ್ವಲ್ಪ ಫ್ಯಾಮಿಲಿ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇನ್ನು ನನ್ನ ಮಗ ಕೂಡ ಅವ್ರ ಅಪ್ಪಾಜಿ ಜೊತೆ ಎಲ್ಲ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಆಡ್ಕೊಂಡು ಚೆನ್ನಾಗಿದ್ದಾನೆ, ಅದೇ ಒಂಥರ ಖುಷಿ. ಇನ್ನು ಚಿಕ್ಕಮ್ಮ ಕೂಡ ಪಾಪ ಅವರು ಸ್ವಲ್ಪ ಟೈಮ್ ತೊಗೊಂಡು ನಮಗೋಸ್ಕರ ಎಲ್ಲ ಮಾಡಿ ಕಳಿಸಿದ್ರು. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು ಏನಾದರೂ ತಿನ್ಬೇಕನ್ಸಿದ್ರೆ ಚಿಕ್ಕಮ್ಮನ ಹತ್ರನೇ ಮಾಡಿಸ್ಕೊಂಡು ತಿಂತೀನಿ ಒಂದ್ಸತಿ ನಾನು. ಇನ್ನು ಸಂಜೆ ಕೂಡ ಆಯಿತು. ಸಂಜೆ ಆದಮೇಲೆ ಬಟ್ಟೆ ಎಲ್ಲ ಜಾಸ್ತಿನೇ ಇದ್ವಲ್ವ, ಇನ್ನು ಬೇಡ ಬೇಡ ಅಂದರೂ ಕೂಡ ನಾನು ಅಡುಗೆ ಮಾಡ್ತಾಯಿದ್ದೆ, ನಮ್ಮ ಅತ್ತಿಗೆ ಬಿಡು ಏನಿಲ್ಲ ಮಾಡ್ಸಿಕ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ನನ್ನ ಜೊತೆ ನಮ್ಮ ಮನೆಯವ್ರ ಜೊತೆ ಅಂದರೆ ಅವ್ರ ಅಣ್ಣನ ಜೊತೆ ಮಾತಾಡಿಕೊಂಡು ಬಟ್ಟೆ ಎಲ್ಲ ಮಡ್ಚ್ಕೊಟ್ರು. ಹೆಂಗೆ ಸ್ವಲ್ಪ ಹೆಲ್ಪ್ ಆಯಿತು. ನ ಏನು ಕೆಲಸ ಮಾಡಬೇಡ ಅಂದರೂ ಕೂಡ ಮಾಡ್ತಾ ಇರ್ತಾಳೆ ಪಾಪ, ಏನು ಬೇಜಾರು ಮಾಡ್ಕೊಳ್ಳಲ್ಲ. ನಾವು ಹೇಳಲ್ಲ ನಾನು ಮಾಡ್ತೀನಿ ಬಿಡು ಮಾಡ್ತೀನಿ ಬಿಡು ಅಂದರೂ ಕೂಡ ಬಿಡೋದಿಲ್ಲ ಒಂದೊಂದು ಸತಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ ಕೇಳ್ಕೊಳ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಅಂತ ಕೇಳ್ಕೊಳ್ತೀನಿ ಫ್ರೆಂಡ್ಸ್.